ಬಾ ಪುಟಿ ಬಾ. ಇವತ್ತು ಕೈಲಾಸಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ, ಚಿಂತಾಮಣಿ ಹತ್ರ. ಹಿಂದೆ ನೋಡ್ತಾ ಇರ್ಬೋದು ಬೆಟ್ಟ. ಇಲ್ಲೇ ಪಾರ್ಕಿಂಗಲ್ಲಿದ್ದೀವಿ. ಪಾರ್ಕಿಂಗಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿ ಮುಂದೆ ಕಾಣ್ತಿರ್ಬೋದು ದಾಸೋಹಕ್ಕೆ ಅವಕಾಶ ಇದೆ. ಇದು ದರ್ಶನ ಮಾಡಿಕೊಂಡು ಇಲ್ಲಿ ದಾಸೋಹಕ್ಕೆ ಬರ್ತೀವಿ. ಮನ್ವಿತ ಬಾ. ಸ್ವಲ್ಪ ಕೋತಿಗಳ ಹಾವಳಿ ಹೆಚ್ಚಿದೆ ಎಲ್ಲ ಬೆಟ್ಟಗಳ ಥರ. ಏನಾದ್ರು ತಿನ್ನೋ ಪದಾರ್ಥಗಳು ಇಟ್ಕೊಂಡ್ರೆ ಜೋಪಾನವಾಗಿರ್ಬೇಕು. ನೋಡಿ ಇಲ್ಲಿ ಬೆಟ್ಟ ಇಲ್ಲಿಂದ ಇನ್ನೂ ಬೃಹತ್ತಾಗಿ ಕಾಣುತ್ತೆ. ಸಖತ್ತಾಗಿದೆ ನೋಡೋಕ್ಕೆ. ವಾತಾವರಣ ತಂಪಾಗಿದೆ. ಮಧ್ಯಾಹ್ನ 2:15 ಆದ್ರೂ ವಾತಾವರಣ ತಂಪಾಗಿದೆ. ಹಿತವಾಗಿದೆ ಇವತ್ತು, ಚೆನ್ನಾಗಿದೆ. ಎಲ್ಲ ಗುಹೆ ಒಳಗಡೆ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ ಮಾತ್ರ. ಅಷ್ಟು ಒಳಗಡೆ ಬಿಡಲ್ಲ, ಆದರೂ ಎಷ್ಟಾಗುತ್ತೆ ಅಷ್ಟು ಸೆರೆ ಹಿಡ್ದಿದ್ದೀನಿ. ಬ್ಯೂಟಿಫುಲ್, ಸುತ್ತಲೂ ವಾತಾವರಣನೂ ಬ್ಯೂಟಿಫುಲ್ ಆಗಿದೆ. ಒಳ್ಳೆ ಜಾಗ ಮಾತ್ರ. ಪಕ್ಕದಲ್ಲಿರೋ ಬೆಟ್ಟ ಅಂಬಾಜಿ ದುರ್ಗ ಅಂತ, ಅದು ಒಂದು ಟ್ರೆಕ್ಕಿಂಗ್ ತಾಣ. ಅಲ್ಲಿ ಅದು ದೂರದಲ್ಲಿ ಕಾಣ್ತಿಲ್ಲ, ಅದಿರುತ್ತೆ ಅಂಬಾಜಿ ದುರ್ಗ. ಸುತ್ತಲೂ ಬೆಟ್ಟ ಪ್ರದೇಶನೇ ತುಂಬ ಚೆನ್ನಾಗಿ ಕಾಣ್ತಿದೆ. ಇಷ್ಟು ಎತ್ತರದ ಬೆಟ್ಟದಲ್ಲಿ ಕೆಳಗಡೆ ಕೊರೆದ್ಬಿಟ್ಟು ದೇವಸ್ಥಾನ ಮಾಡಿದ್ದಾರೆ. ಅದ್ಭುತವಾಗಿದೆ, ಒಳ್ಳೆಯ ಅನುಭವ. ಬೆಂಗಳೂರಿಗೆ ಒಂದು 70ರಿಂದ 80 ಕಿಲೋಮೀಟರ್ ಆಗುತ್ತೆ. ಅನುಕೂಲವಾಗಿ ಬಂದು ಹೋಗ್ಬೋದು. ಪಾರ್ಕಿಂಗ್ ಅಂತೂ ಚೆನ್ನಾಗಿದೆ. ಅಲ್ಲಿಂದ ಸ್ವಲ್ಪ ದೂರ ನಡಿಬೇಕು. ಸ್ವಲ್ಪ ಕಲ್ಲುಗಳಿದೆ ನಡೆಯೋ ದಾರಿಲಿ, ಅದು ಬಿಟ್ಟರೆ ಏನು ತೊಂದರೆ ಇಲ್ಲ. ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಹತ್ತೋದು, ಇಲ್ಲಾಂದರೆ ಏನು ಅಂತ ಕಷ್ಟದ ದಾರಿ ಏನಲ್ಲ. ಒಳ್ಳೆಯ ಅನುಭವ.
ಹುಡುಗ.